ರಾಜ್ಯದ ಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ನಾರಾಯಣಗೌಡ ಸರ್ ಅವರೇ, ಮತ್ತು ಪತ್ರಕರ್ತರು, ಒಳ್ಳೆಯ ವಾಗ್ಮಿಗಳಾದಂಥ ನೀಲ್ಕಂಠ ಅವರೇ, ನಮ್ಮ ಮಂಡ್ಯದ ನಮ್ಮ ಬಿ ಜೆ ಪಿ ಪಕ್ಷದ ಮುಖಂಡರು ಆದಂಥ ಸನ್ಮಾನ್ಯ ಮೋಹನ್ ರವರೇ, ನಮ್ಮ ಸಾಹೇಬರ ಬಹಳ ಆತ್ಮೀಯರಾದಂಥ, ಆತ್ಮೀಯರು ಅಂತ ಅನ್ಕೊಳ್ತೀನಿ ನಾನು, ಆತ್ಮೀಯರಂತ ದಯಾನಂದ ಅವರೇ, ಸಚಿವರೇ, ಎಲ್ಲ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲರು, ಎಲ್ಲ ಅಧ್ಯಾಪಕರು ಮತ್ತು ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಬಹುಶಃ ವಿದ್ಯಾರ್ಥಿ ದೆಸೆಯಲ್ಲಿ ಏನು ನಾವು ಆಟ ಪಾಠ ಅಷ್ಟೇ ಬಹಳ ಮುಖ್ಯ ಅಲ್ಲ, ಸಾಮಾಜಿಕ ಕಾಳಜಿಯನ್ನು, ಈ ಸಮಾಜದ ಆಗು ಹೋಗುಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಇಂಥ ಕಾರ್ಯಕ್ರಮ ಬಹಳ ಅಗತ್ಯ.
ಮೋಹನ್ ದಯಾನಂದ್ ಅವರು.
ಇವತ್ತು ತಾವೆಲ್ಲ ಯಾವ್ಯಾವುದೋ ಗ್ರಾಮಗಳಲ್ಲಿ ಹುಟ್ಟಿ ಬೆಳೆದು ಇವತ್ತು ಕೆ ಆರ್ ಪೇಟೆಯ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಮಹಿಳಾ ವಿದ್ಯಾರ್ಥಿಗಳು ಮತ್ತು ನಮ್ಮ ಯುವಕ ಮಿತ್ರರು ಎಲ್ಲರೂ ಇವತ್ತಿನ ಈ N S S C camp ಮುಖಾಂತರ ಹಳ್ಳಿಗಳಿಗೆ ಬಂದು ಹಳ್ಳಿಯ ಸಮಸ್ಯೆಗಳನ್ನು ಅರಿವು ಮಾಡಿಕೊಳ್ಳೋದು ಮತ್ತು ಹಳ್ಳಿಯ ಜನರಿಗೆ ಸಾಮೂಹಿಕ ಒಗ್ಗಟ್ಟಿಂದ ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ, ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ. ಹಿಂದೆ ಏನು ಮಹಾತ್ಮ ಗಾಂಧಿಯವರ ಆದೇಶದಂತೆ ಈ ಗ್ರಾಮ ಸ್ವರಾಜ್ಯದ ಒಂದು ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಸಂಘಟಿತರಾಗಿ ಗ್ರಾಮಗಳ ಕೆಲಸಗಳನ್ನು ನಾವೇ ಮಾಡಿಕೊಳ್ಬೋದು ಅಂತಕ್ಕಂಥ ನಿಮ್ಮ ಕಾರ್ಯಕ್ಷೇತ್ರಗಳಿಂದ ಈ ಹಳ್ಳಿಯ ಜನರಿಗೂ ಸಹ ನಾವು ಒಗ್ಗಟ್ಟಾಗಿ ಗ್ರಾಮೀಣ ಕೆಲಸಗಳನ್ನು ಮಾಡ್ಕೊಳ್ಬಹುದು ಅನ್ನೋದಕ್ಕೆ ಪ್ರೋತ್ಸಾಹ ತುಂಬತಕ್ಕಂಥ ಒಂದು ಉತ್ತಮವಾದಂಥ ಇಂಥ ಒಂದು ಕಾರ್ಯಕ್ರಮ ಸದಾ ಎಲ್ಲ ಕಡೆ ನಡಿಬೇಕು. ಅದರಿಂದ ಗ್ರಾಮೀಣ ಜನರಿಗೆ ಚಚ್ಚರು ಆಗಬೇಕು. ನಮ್ಮ ದುರ್ದೈವ ಬಹುಶಃ ನೀವೆಲ್ಲ ಎಲ್ಲಿಂದಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೂ ಒಗ್ಗಟ್ಟಾಗಿ ಒಂಥರ ಸಹೋದರರ ಮನೋಭಾವನೆಯಿಂದ ಈಗ ಬಂದು ನಮ್ಮೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ನಮ್ಮೂರೇ ಅಂತೆಲ್ಲ ಯಾವುದೇ ಹಳ್ಳಿಗಳಿಗೆ ಹೋದರೂ ಸಹ ಇಂಥ ಕ್ಯಾಂಪ್ಗಳು ನಡೆದಾಗ ಗ್ರಾಮೀಣ ಪ್ರದೇಶದ ಜನರ ಸಹಕಾರ ಬಹಳ ಮುಖ್ಯ. ಬಹುಶಃ ಅದು ಯಾವ ನ್ಯೂನ್ಯತೆಗಳು ನನಗೆ, ನಾನು ಇನ್ನೂ ಚೇರ್ಮನ್ ಆಗಿದ್ದ ಜ್ಞಾಪಕ ಬರ್ತದೆ, ನಾನು ಇಲ್ಲೇ ಓದ್ಕೊಂಡು ಬೆಳೆದವನು. ಬಹುಶಃ ನಮ್ಮ ಶಾಲಾ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ನಾನು ಗ್ರಾಮೀಣ ಗ್ರಾಮದಲ್ಲಿ ಎಲ್ಲ ಕೆಲಸಗಳೆಲ್ಲ ಮಾಡಿಸ್ತಾ ಇದ್ವಿ ಹಿಂದೆ ಇವರೆಲ್ಲರೂ ನಮ್ಮ ಶಾಲಾ ಮಕ್ಕಳಿದ್ದಾಗ. ಆಗ ಎಷ್ಟೋ ಜನ ತೊಡಗ್ತಾ ಇದ್ರು, ಎಲ್ಲೇ ಇರಲಿ ಇಂಥ ನಮ್ಮೂರಲ್ಲೇ ನಡೆದು ಆಗಬೇಕು ಅಂತಕ್ಕಂಥ ಒಂದು ಭಾವನೆಯನ್ನು ಅವರಲ್ಲಿ ಬಿತ್ತರಿಸ್ತಕ್ಕಂಥ ಒಂದು ವ್ಯವಸ್ಥೆ ಏ, ಇಂಥ ಕಾರ್ಯಕ್ರಮಗಳಿಂದ ಆಗಬೇಕು ಅಂತ ಹೇಳಿ ನಾನಾದ್ರೂ ವಿನಂತಿ ಮಾಡ್ತಾ, ಬಹುಶಃ ಈ ಸಂದರ್ಭಗಳಲ್ಲಿ ಈ ವ್ಯವಸ್ಥೆ ಮಾಡ್ತಕ್ಕಂಥ ಕಾಲೇಜಿನ ಅಧ್ಯಾಪಕರಿಂದ ಅಲ್ಲಿ ಇಟ್ಕೊಂಡು ನಿಮ್ಮೆಲ್ಲರ ಸಮಸ್ಯೆಗಳನ್ನ ಆ, ಒಂದು ನಿವಾರಣೆ ಮಾಡ್ಕೊಳ್ತಾ, ಹೊಂದಾಣಿಕೆಯನ್ನು ಮೂಡಿಸ್ತಾ, ಮತ್ತೆ ಈಗ ಹೊರಗಡೆ ಬರೋದ್ರಿಂದ ಇನ್ನೊಂದೇನಪ್ಪ ಆಗ್ತದೆ ಅಂದ್ರೆ, ಕಾಲೇಜಿನಲ್ಲಿ ಓದೋ ವ್ಯವಸ್ಥೆನೇ ಬೇರೆ. ಈ ಹಳ್ಳಿಗಳಿಗೆ ಬಂದಾಗ ಇಲ್ಲಿಯ ವಾತಾವರಣಗಳು.